ಹಾ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಮಂಗಳಾದೇವಿಯಲ್ಲಿ ಬಹಳ ವಿಜೃಂಭಣೆ ವಿಜೃಂಭಣೆಯಿಂದ ನಡೀತಾ ಉಂಟು. ಸ ನಲವತ್ತೈದನೇ ವರ್ಷದಿಂದ ನಲವತ್ತೈದನೇ ವರ್ಷದ ಈ ಸುಸಂದರ್ಭದಲ್ಲಿ ಭಕ್ತಾದಿಗಳು ಬಹಳ ಸಂತೋಷದಿಂದ ಆ, ವರಮಹಾಲಕ್ಷ್ಮಿಗೆ ಕಲ್ಪೋಕ್ತ ಪೂಜೆಯನ್ನು ನಡೆಸಿಕೊಟ್ಟಿದ್ದಾರೆ.
ನಲವತ್ತೈದನೇ ವರ್ಷದಿಂದ
ಆ, ಒಂದು ಆ, ದೇವರ ಸನ್ನಿಧಾನದ ಮಂಗಳದೇವಿಯ ಅರ್ಚಕರಾದ ಶ್ರೀನಿವಾಸ ಐತಾಳರು ಬಂದು ನಮ್ಮ ಈ ಕಲ್ಪೋಕ್ತ ಪೂಜೆಯನ್ನು ನಡೆಸಿಕೊಟ್ಟಿರುತ್ತಾರೆ. ಇನ್ನು ಸಂಜೆ ಎಂಟು ಗಂಟೆಗೆ ನಮ್ಮ ಬೇರೆ ಸಾಂ ಈಗ ನ ಇಲ್ಲಿ ಬಂದವರಿಗೆ ಬಾಗಿನ ಕೊಟ್ಟು ಬಳೆ ಅರಿಶಿನ ಕುಂಕುಮವನ್ನು ಕೊಟ್ಟಿದ್ದೇವೆ. ಇದು ಮಹಾಲಕ್ಷ್ಮಿಯ ಒಂದು ಸಂಕೇತ ಅಲ್ವಾ?
ಸಂಜೆ ಮತ್ತೆ ಸ್ಟೇಜ್ ಪ್ರೋಗ್ರಾಮ್ ಮಾಡ್ತೇವೆ,
ಸಂಜೆ ಮತ್ತೆ ಸಂಜೆ ನಾವು ಧಾರ್ಮಿಕ ಒಂದು ಸಂಸ್ ಧಾರ್ಮಿಕ ಒಂದು ಕಾರ್ಯಕ್ರಮ ಸಂಜೆ ನಡೀಲಿಕ್ಕಿದೆ.
ಅವರಿಗೆ ಸನ್ಮಾನ ಮಾಡ್ತೇವೆ.
ತದನಂತರ ಎಂಟು ದ ಎಂಟು ಗಂಟೆ ನಂತರ ಮಹಾಮಂಗಳಾರತಿಯಾಗಿ ನಮ್ಮ ವರಮಹಾಲಕ್ಷ್ಮಿ ಇದನ್ನು ಆ.